ನೇಷನ್ ಫಸ್ಟ್ ಈ ಉಪಕ್ರಮದ ಈ ಕನ್ವಿಕ್ಷನಿಂದ ಹಿಡಿದು ಹದಿನಾಲ್ಕನೇ ಇಸ್ವಿಯಲ್ಲೆಲ್ಲ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜನರ ಮುಂದೆ ಅಧಿಕೃತವಾಗಿ ತಥ್ಯವನ್ನು ಇಡ್ತಾ ಇದ್ದಾರೆ. ನಾಲ್ಕರಿಂದ ಹದಿನಾಲ್ಕನೇ ತನಕ ಏನಾಯಿತು, ಯಾಕಾಯಿತು, ಹೆಂಗಾಯಿತು, ಈ ಮೂರು ವಿಚಾರಗಳು. ಮನಮೋಹನ್ ಸಿಂಗರವರು ಟೈಟ್ಯುಲರ್ ಪ್ರಧಾನಿಗಳು ಅಂತ ಆದರೆ ಹೊರತಾಗಿ ಅವರ ಆ ನಾಯಕತ್ವ ಗುಣ ಅಥವಾ ಅಧಿಕಾರವನ್ನು ಚಲಾಯಿಸ್ತೀನಿ ಅಂತಕ್ಕಂತಹ ಒಂದು ದಮ್ಮು ವರ್ಚಸ್ಸು ಅನ್ಫಾರ್ಚುನೇಟ್ಲಿ ಇರಲಿಲ್ಲ. ಮನಮೋಹನ್ ಸಿಂಗ್ ಅವರ ಸರ್ಕಾರ ಯಾವುದು ಮಾಡಲಿಲ್ಲ ಅದನ್ನು ಮೋದಿಯವರು ಮಾಡ್ತಾ ಬಂದರು. ರಿಫಾರ್ಮ್, ಪರ್ಫಾರ್ಮ್, ಟ್ರಾನ್ಸ್ಫಾರ್ಮ್ ಅನ್ನುವ ಒಂದು ಮಂತ್ರ ತಗೊಂಬಂದರು ಪ್ರಧಾನಮಂತ್ರಿ ಮೋದಿಯವರು. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಮುಖ್ಯವಾದ ವಿಚಾರ ಪ್ರಸ್ತಾಪ ಆಯಿತು. ಏನು ಅಂತಂದರೆ, ವೈಟ್ ಪೇಪರನ್ನು ಟೇಬಲ್ ಮೇಲೆ ಇರಿಸಲಾಯಿತು. ಈ ವೈಟ್ ಪೇಪರ್ ಅಂತಂದರೆ ಏನು ಅಂತಂದರೆ, ಶ್ವೇತಪತ್ರ ಅಂತೇನು ಕನ್ನಡದಲ್ಲಿ ಕರಿತೀವಿ, ಒಂದು ಅಫಿಷಿಯಲ್ ಡಾಕ್ಯುಮೆಂಟ್, ಸರ್ಕಾರದ ಒಂದು ಅಧಿಕೃತ ದಾಖಲೆ. ಹಿಂದೆ ಏನಿತ್ತು, ಏನಾಗ್ತಾ ಇದೆ, ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಜನರ ಮುಂದೆ ತಂದಿಡಬೇಕು ಅಂತ ಸರ್ಕಾರದ ಅಭಿಮತ ಏನಿರುತ್ತೆ ಅದು ವೈಟ್ ಪೇಪರ್ ರೀತಿಯಲ್ಲಿ ಬರುತ್ತೆ. ಈ ವೈಟ್ ಪೇಪರ್ ಅನ್ನೋದು ಯಾವ ವಿಚಾರಕ್ಕವಾಗಿ ಬಂದಿದೆ ಅಂತಂದಾಗ, ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಭಾರತದ ಪರಿಸ್ಥಿತಿ ಆರ್ಥಿಕ ಮತ್ತು ರಾಜಕೀಯವಾಗಿ ಯಾವ ಲೆಕ್ಕದಲ್ಲ ಮುಂದೆ ಬರ್ತಾ ಇದ್ದೀವಿ ಅನ್ನೋದನ್ನು ಈ ವೈಟ್ ಪೇಪರ್ ತೋರಿಸುತ್ತೆ. ಇಪ್ಪತ್ತು ವರ್ಷಗಳದ್ದನ್ನು ನೀವು ಒಂದು ಸಣ್ಣ ಡಾಕ್ಯುಮೆಂಟಲ್ಲಿ ಐವತ್ತೊಂಬತ್ತು ಪೇಪರ್ ಡಾಕ್ಯುಮೆಂಟ್ನಲ್ಲಿ ಇಡ್ಲಿಕ್ಕಾಗತ್ತಾ ಅನ್ನೋ ಪ್ರಶ್ನೆ ಬರೋದು ಸಹಜಿಕ. ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಸಂಕ್ಷೇಪ ವಿಸ್ತಾರಾಭ್ಯಾಂಚ ಪ್ರವದಂತಿ ಮನೀಷಿಣಃ ಅಂತ, ಅಂದರೆ ಸಂಕ್ಷೇಪವಾಗೂ ಹೇಳ್ತಾರೆ, ಅತ್ಯಂತ ವಿಸ್ತಾರವಾಗೂ ಹೇಳ್ಬೋದು ಅನ್ನೋ ಒಂದು ಮಾತುಂಟು. ಅದೇ ಲೆಕ್ಕದಲ್ಲಿ ಈಗ ನಮ್ಮ ಸರ್ಕಾರ ಏನು ಮಾಡಿದೆ ಅಂತಂದರೆ, ಒಂದು ಸಂಕ್ಷೇಪವಾಗಿ ಐವತ್ತೊಂಬತ್ತು ಪುಟಗಳಲ್ಲಿ ಒಂದು ವೈಟ್ ಪೇಪರ್ನ ಇಟ್ಟಿದೆ. ಈ ವೈಟ್ ಪೇಪರ್ನ ಉದ್ದೇಶ ಏನು ಅಂತಂದರೆ, ಮುಖ್ಯವಾಗಿ ಬದಲಾವಣೆಗಳು ಏನೇನಾಯಿತು, ಮುಖ್ಯವಾದ ತೊಂದರೆಗಳು ಏನೇನಿತ್ತು, ಅದನ್ನು ನಾವು ಪರಿಹರಿಸಿದ್ದೀವಿ ಹೇಗೆ, ಆವಾಗ ಹೇಗಿದ್ವಿ, ಈಗ ಹೇಗಾಗಿದ್ದೀವಿ ಅನ್ನೋದು ಒಂದು ಕಡೆ ಆಯಿತು. ಅಂದರೆ ಮುಂದಿನ ನಮ್ಮ ದೃಷ್ಟಿ ಏನು, ಒಂದು ಭವ್ಯ ಭಾರತ ಕಟ್ಟಬೇಕು ಅನ್ನೋ ದೃಷ್ಟಿಗೆ ಯಾವ ಲೆಕ್ಕದಲ್ಲಿ ಇವು ಪೂರಕ ಆಗ್ತಾ ಇದೆ, ಮುಂಚೆ ಇದ್ದಿದ್ದು ಮಾರಕ ಆಗ್ತಾ ಇದ್ದಿದ್ದು ಒಂದು ಗೊತ್ತಾಗಬೇಕಿದೆ. ಯಾರಿಗೆ ಗೊತ್ತಾಗಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕಗೂ ಗೊತ್ತಾಗಬೇಕು. ಮುಖ್ಯವಾಗಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದಲ್ಲಿರ್ತಕ್ಕಂತಹ ಯುವಕ ಯುವತಿಯರಿಗೆ ಗೊತ್ತಾಗಬೇಕು. ಕಾರಣ ಏನು ಅಂತಂದರೆ, ಕಳೆದ ಹತ್ತು ವರ್ಷಗಳಲ್ಲಿ ಅವರು ಹತ್ತರಿಂದ ಇಪ್ಪತ್ತು ವರ್ಷದವರು, ಇಪ್ಪತ್ತೇಳು ವರ್ಷದವರು ಬಹುಶಃ ಇದ್ದಿದ್ದಿದ್ದೀತು. ಅವ್ರಿಗೆ ಹಿಂದಿನ ಕಷ್ಟಗಳೇನು, ಹಿಂದಿನ ತೊಂದರೆಗಳೇನು, ಪ್ರಾಬ್ಲಮ್ಗಳೇನು ಅನ್ನೋದು ಗೊತ್ತಾಗಿರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಒಬ್ಬ ನಾಗರಿಕ ತನ್ನ ಕರ್ತವ್ಯಗಳನ್ನು ಮಾಡಬೇಕು ಅಂತ ತಿಳ್ಕೊಂಡಾಗ ಈ ಕಥೆಗಳನ್ನು, ಈ ವಿಚಾರಗಳನ್ನು ತಿಳ್ಕೊಳ್ಳೋದು ಕೂಡ ಒಂದು ಕರ್ತವ್ಯ ಅಂತ ತಿಳ್ಕೊಬೇಕಾಗತ್ತೆ. ಈ ಲೆಕ್ಕದಲ್ಲಿ ನೋಡಿ, ತೊಂಬತ್ತೆಂಟನೇ ಇಸ್ವಿಯಿಂದ ಎರಡು ಸಾವಿರದ ನಾಲ್ಕನೇ ಇಸ್ವಿವರೆಗೂ ವಾಜಪೇಯಿ ಅವರ ಸರ್ಕಾರ ಇತ್ತು. ಈ ವಾಜಪೇಯಿ ಅವರ ಸರ್ಕಾರದಲ್ಲಿ ಏನೇನು ಕೆಲಸಗಳಾಯಿತು ಅನ್ನೋದು ಹಿಂದಿನ ಕಥೆ ಆದರೂ ಕೂಡ ಇನ್ನೂ ಸಂಕ್ಷೇಪವಾಗಿ ಹೇಳಬೇಕು ಅಂತಂದರೆ, ಭಾರತದ ಭದ್ರ ಬುನಾದಿ, ರೋಡ್ ಟು ಪ್ರಾಸ್ಪರಿಟಿ, ಲಿಟ್ರಲಿ ಮತ್ತು ಫಿಗರೇಟಿವ್ಲಿ ಹಾಕಿಟ್ರು. ರೋಡ್ ಟು ಪ್ರಾಸ್ಪರಿಟಿ ಅಂತಂದರೆ ದೇಶಕ್ಕೆ ಒಂದು ಆರ್ಥಿಕ ಶಕ್ತಿ ಬರಬೇಕು ಅಂದರೆ ನಿಮ್ಮ ಮೊಬಿಲಿಟಿ, ಮೂವ್ಮೆಂಟ್ ಬಹಳ ಮುಖ್ಯ ಅನ್ನೋದನ್ನು ಮನಗಂಡಿದ್ರು ವಾಜಪೇಯಿಯವರು. ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ ಅಂದರೆ ಇಡೀ ದೇಶವನ್ನು ಮುಟ್ತಕ್ಕಂತಹ ಸ ಸಂಪರ್ಕಕ್ಕೆ ಅನುವು ಮಾಡಿಕೊಡ್ತಕ್ಕಂತಹ ಒಂದು ಚತುಷ್ಕೋಣ ಚತುಷ್ಪಥ ರಸ್ತೆ ಏನಿದೆ ಅದನ್ನು ಮಾಡಿಕೊಟ್ರು ವಾಜಪೇಯಿಯವರು. ಹಳ್ಳಿ ಹಳ್ಳಿಗೂ ಕೂಡ ಮೊಬಿಲಿಟಿ ಮುಟ್ಟಬೇಕು ಅನ್ನೋ ದೃಷ್ಟಿಯಿಂದ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನಾ ಅನ್ನೋದನ್ನು ತಂದರು. ಇದನ್ನು ಸಂಕ್ಷೇಪವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವರು ದೇಶದ ಆ ಹಿಂದಿನ ಪರಿಸ್ಥಿತಿಯಲ್ಲಿದ್ದ ಎನ್ ಪಿ ಎಗಳನ್ನ ಕಡಿಮೆ ಮಾಡಿದ್ರು. ಹತ್ರ ಹತ್ರ ಹದಿನೇಳು ಪರ್ಸೆಂಟ್ ಎನ್ ಪಿ ಎ ಇತ್ತು, ಅದನ್ನು ಸರಿಸುಮಾರು ಏಳೂವರೆ ಪರ್ಸೆಂಟ್ ಎನ್ ಪಿ ಎಗೆ ಅನ್ನೋಷ್ಟು ತಂದಿಟ್ಟರು ವಾಜಪೇಯಿಯವರು. ಅಷ್ಟಲ್ಲದೆ ದೇಶವನ್ನು ಇಡೀ ಜಗತ್ತಿನಲ್ಲಿ ಹನ್ನೆರಡನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮೋದರಲ್ಲಿ ಒಂದು ದೊಡ್ಡ ಯೋಗದಾನ ಅವರು ಕೊಟ್ಟರು. ಈ ಹನ್ನೆರಡನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿತು ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ. ಹದಿನಾಲ್ಕನೇ ಇಸ್ವಿ ಒಳಗೆ ಎಷ್ಟು ಸ್ಥಾನ ಮೇಲೆ ಬಂದಿತ್ತು ಅಂದರೆ ಕೇವಲ ಎರಡೇ ಎರಡು ಸ್ಥಾನ. ಅಂದರೆ ಹತ್ತು ವರ್ಷಗಳಲ್ಲಿ ನೀವು ಕೇವಲ ಎರಡೇ ಸ್ಥಾನ ಮೇಲೆ ಬಂದ್ರಿ. ಈಗ ಇದೇ ಹತ್ತು ವರ್ಷ ಮೋದಿಯವರ ಕಾಲಘಟ್ಟದಲ್ಲಿ ಹತ್ತು ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಮೇಲೆ ಬಂದ್ರಿ ಅಂದರೆ ಫೈವ್ ಪ್ಲೇಸಸ್ ಮೇಲೆ ಬಂದ್ರಿ. ಮೇಲೆ ಹೋಗ್ತಿದ್ದಷ್ಟು ಕಾಂಪಿಟೇಷನ್ ಟಫ್ ಆಗ್ತಾ ಹೋಗುತ್ತೆ. ಅಂತಾದ್ರಲ್ಲೂ ಕೂಡ ಐದು ಸ್ಥಾನಗಳನ್ನು ಮೇಲೆ ಬಂತಂದರು. ಈ ಕಥೆ ಏನಿದೆ ಇದೊಂದು ರೋಚಕ ಕಥೆ. ಈ ರೋಚಕ ಕಥೆಗಳಲ್ಲಿ ಅಂಕಿ ಅಂಶಗಳಿರುತ್ತೆ. ಆ ಅಂಕಿ ಅಂಶಗಳನ್ನ ಒಂದು ಜನರ ಮುಂದೆ ಇಡಬೇಕು ಅನ್ನೋದು ಪ್ರಧಾನಿಯವ್ರದ್ದು ಯಾವತ್ತೂ ಕೂಡ ಒಂದು ಗುರಿ. ಒಂದು ಮ್ಯಾನೇಜ್ಮೆಂಟ್ ಲೆಕ್ಕದಲ್ಲಿ ಕೆಲಸ ಮಾಡ್ತಾರೆ ಅವರು. ನೀವು ಕೇಳಿದ್ದಿರ್ಬೋದು, ಸ್ಮಾರ್ಟ್ ಆಗಿರಬೇಕು ಅಂತ ಹೇಳಿ. ಯಾವುದೇ ಒಂದು ಅಬ್ಜೆಕ್ಟಿವ್ ನೀವು ಅಚೀವ್ ಮಾಡಬೇಕಂದ್ರೆ ಸ್ಮಾರ್ಟ್ ಅಂತಂದರೆ ಒಂದು ಸ್ಪೆಸಿಫಿಕ್, ಮೆಜರಬಲ್, ಅಟೈನಬಲ್, ರೆಲೆವೆಂಟ್ ಮತ್ತು ಟೈಮ್ ಬೌಂಡ್, ಇಂಥವಕ್ಕೆ ಒಂದು ಸ್ಮಾರ್ಟ್ ಅಂತ ಹೇಳ್ತಾರೆ. ಉದಾಹರಣೆ ಹೇಳಬೇಕಂತಂದರೆ ಮೋದಿಯವರು ಅಂತಾರೆ, ನಾನು ಆರೇ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೋಟೆಡ್ ಯೂರಿಯಾ ಮಾಡ್ತೀನಿ, ನಾಲ್ಕೇ ತಿಂಗಳಲ್ಲಿ ಇಪ್ಪತ್ತು ಕೋಟಿ ಜನರಿಗೆ ಬಡವರಿಗೆ ಜನ್ಧನ್ ಅಕೌಂಟನ್ನು ತಂದು ಕೊಡ್ತೀನಿ, ಐದು ವರ್ಷಗಳಲ್ಲಿ ಐದು ಸಾವಿರ ಜನೌಷಧಿ ಕೇಂದ್ರಗಳನ್ನು ಮಾಡ್ತೀನಿ, ಒಂದು ಸಾವಿರ ದಿನಗಳಲ್ಲಿ ಹದಿನೆಂಟು ಸಾವಿರ ಹಳ್ಳಿಗಳೇ ವಿದ್ಯುತ್ ಶಕ್ತಿನೇ ಕಂಡಿರಲಿಲ್ಲ ಅವ್ರಿಗೆ ತಂದು ಕೊಡ್ತೀನಿ, ಐದು ವರ್ಷದಲ್ಲಿ ಆರು ಕೋಟಿ ಜನರಿಗೆ ಗ್ಯಾಸ್ ಸಿಲಿಂಡರ್ಗಳನ್ನ ತಂದು ಕೊಡ್ತೀವಿ, ಐದು ವರ್ಷಗಳಲ್ಲಿ ಹನ್ನೊಂದು ಕೋಟಿ ಜನರಿಗೆ ನಲ್ ಸೆ ಜಲ್ ಅನ್ನೋ ಉಪಕ್ರಮ ತಂದು ಕೊಡ್ತೀವಿ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅಂದರೆ ನೀವು ಕೇಳಿದಾಗ ಗೊತ್ತಾಗತ್ತೆ ಒಂದು ಸ್ಪೆಸಿಫಿಕ್ ಆಗಿದೆ, ಮೆಜರಬಲ್ ಆಗಿದೆ, ಅಟೈನಬಲ್ ಆಗಿದೆ. ಸುಮ್ಮನೆ ಏನೋ ಗಾಳಿಯಲ್ಲಿ ಗಾಳಿಪಟ ಹಾರಿಸಲಿಲ್ಲ ಅವರು. ಯಾವುದು ಅಚೀವಬಲ್ ಇದೆಯೋ ಬಟ್ ಕಷ್ಟ ಇದೆಯೋ ಅದನ್ನು ಮಾಡ್ತೀನಿ ಅಂತ ತಂದುಕೊಟ್ರು. ರೆಲೆವೆಂಟ್ ಆಗಿರಬೇಕು, ಇವತ್ತಿನ ದಿನಕ್ಕೆ ರೆಲೆವೆಂಟ್ ಅಂತ ಹೇಳಿ ಈ ಅಂಕಿ ಅಂಶಗಳನ್ನು ಜನರ ಮುಂದಿಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. ಇದಕ್ಕೆ ಕಾರಣ ಮತ್ತೊಂದು ಕೇಳ್ಬೋದು ನೀವು. ಈಗ ನಿಮ್ಮ ಅಚೀವ್ಮೆಂಟ್ಗಳನ್ನೂ ಅರ್ಧ ಹೇಳ್ಕೊಂಡಂಗಾಯಿತು. ಶ್ವೇತಪತ್ರ ಅಂದರೆ ಅವತ್ತಿನ ಕಷ್ಟ ಪರಿಸ್ಥಿತಿ ಅವತ್ತೇ ಇಟ್ಬಿಡಬೇಕಾಗಿತ್ತು, ಸರಿಯಾದ ಮಾತೇ ಇದು. ಅವತ್ತಿನ ಪರಿಸ್ಥಿತಿಯನ್ನು ಅವತ್ತೇ ಜನರ ಮುಂದೆನೂ ಇಡಬಹುದಾಗಿತ್ತು, ಬಟ್ ಇಡಲಿಲ್ಲ. ಕಾರಣ ಏನು ಅಂತಂದರೆ ವಾಜಪೇಯಿಯವರು, ಮೋದಿಯವರು, ಪಿ ವಿ ನರಸಿಂಹರಾವ್ ಅವರು ಕೂಡ ದೇಶ ಮೊದಲು, ನೇಷನ್ ಫಸ್ಟ್ ಅನ್ನುವ ಒಂದು ದೊಡ್ಡ ಕನ್ವಿಕ್ಷನ್ ಇದ್ದಂತಹ ವ್ಯಕ್ತಿಗಳು. ದೇಶವನ್ನು ಯಾವತ್ತೂ ಕೂಡ ಮುಂಚೆ ಇಟ್ಟು ತದನಂತರದ ಪಕ್ಷಕ್ಕೆ ಬೆನಿಫಿಟ್ ಆಗುತ್ತೋ ಇಲ್ಲೋ ನೋಡ್ತಾರೆ ಹೊರತಾಗಿ ದೇಶವನ್ನು ಮೀರಿ ಪಕ್ಷದ ಬೆನಿಫಿಟ್ಗೆ, ತಮ್ಮ ರಾಜಕೀಯದ ಬೆನಿಫಿಟ್ಗೆ ಯಾವತ್ತೂ ನೋಡಲಿಲ್ಲ. ಮೋದಿಯವರು ಕೂಡ ಹದಿನಾಲ್ಕನೇ ಇಸ್ವಿಯಲ್ಲಿ ಇದನ್ನು ಇಟ್ಬಿಡ್ಬೋದಾಗಿತ್ತು ಜನರ ಮುಂದೆ. ನಾವು ಇಂಥ ಕ್ಲಿಷ್ಟ, ಕಷ್ಟ, ನೀಚ, ತುಷ್ಟ, ನಿಕೃಷ್ಟ ಪರಿಸ್ಥಿತಿಯಲ್ಲಿ ಯು ಪಿ ಎದವರು ಬಿಟ್ಟು ಹೊಟ್ಟೋಗಿದ್ದಾರೆ ಅಂತ ಹೇಳಿ. ಬಟ್ ಹೇಳಿದ್ರೆ ಏನಾಗ್ತಿತ್ತು? ದೇಶದ ಒಂದು ವರ್ಚಸ್ ಕಡಿಮೆ ಆಗ್ತಿತ್ತು, ದೇಶದ ಬಗ್ಗೆ ಜನರಿಗೆ ಇನ್ನೂ ಹೆದರಿಕೆ ಆಗ್ತಿತ್ತು. ಆ್ಯಸ್ it is policy ಪ್ಯಾರಾಲಿಸಿಸಿಂದ ಹೆದರ್ಕೊಂಡ ಇನ್ವೆಸ್ಟರ್ಗಳಿಗೆ, ನಮ್ಮ ದೇಶದ ಉದ್ಯೋಗಪತಿಗಳಿಗೆ, ನಮ್ಮ ದೇಶದ ಯುವಜನರಿಗೆ ಭಾರತ ಏನಾಗ್ತಿದೆಯಪ್ಪ ಅನ್ನೋ ಒಂದು ಕಂಗಾಲಾಗುವ ಪರಿಸ್ಥಿತಿ ಬರ್ತಿತ್ತು. ಆದ್ದರಿಂದ ಒಂದು ವಿಷಕಂಠನ ಥರ ಆ ಕಷ್ಟ ಏನಿದ್ರು ನಾನು ನೋಡ್ಕೊಳ್ತೀನಿ, ನಮ್ಮ ಸರ್ಕಾರ ನೋಡ್ಕೊಳ್ಳುತ್ತೆ, ಭಾರತವನ್ನು ಒಂದು ಸುಭದ್ರ ಸ್ಥಿತಿಗೆ ತಂದ ನಂತರ ಜನರ ಮುಂದೆ ಸತ್ಯವನ್ನೇ ಇಡ್ತೇವೆ. ನೇಷನ್ ಫಸ್ಟ್ ಈ ಉಪಕ್ರಮದ ಈ ಕನ್ವಿಕ್ಷನಿಂದ ಹಿಡಿದು ಹದಿನಾಲ್ಕನೇ ಇಸ್ವಿಯಲ್ಲೆಲ್ಲ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜನರ ಮುಂದೆ ಅಧಿಕೃತವಾಗಿ ತಥ್ಯವನ್ನು ಇಡ್ತಾ ಇದ್ದಾರೆ. ಈಗ ಬಹಳ ಸಂಕ್ಷೇಪವಾಗಿ ಹೇಳಬೇಕು ಅಂತಂದ್ರೆ ನಾಲ್ಕರಿಂದ ಹದಿನಾಲ್ಕನೇ ತನಕ ಏನಾಯಿತು, ಯಾಕಾಯಿತು, ಹೆಂಗಾಯಿತು, ಈ ಮೂರು ವಿಚಾರಗಳು. ಏನೇನಾಯಿತು ಅಂತಂದರೆ ದೇಶದ ಆರ್ಥಿಕ ಸ್ಥಿತಿ ಕುಸಿದು ಬಿತ್ತು. ನಾಲ್ಕರಲ್ಲಿ ಒಂದು ಸುಭದ್ರ ಸರ್ಕಾರ, ಸುಭದ್ರ ಆರ್ಥಿಕತೆ ಕೊಟ್ಟು ಹೋಗಿದ್ದ ವಾಜಪೇಯಿ ಅವ್ರಿಗೆ ನೀವು ಮನಮೋಹನ್ ಸಿಂಗ್ ಅವರು ಮುಂದಿನ ಸರ್ಕಾರಕ್ಕೆ ಏನು ಬಿಟ್ಟು ಹೋದ್ರಿ ಅಂತಂದರೆ one among the fragile five, ಅಂದರೆ ಅತ್ಯಂತ ನಾಜೂಕಾದ ಅರ್ಥವ್ಯವಸ್ಥೆ, ಮುಟ್ಟಿದ್ರೆ ಬಿದ್ದೋಗುತ್ತೆ ಗಾಜಿದ್ದಂಗೆ, ಫ್ರಜೈಲ್ ಅಂತಂದರೆ. ಆ ಪರಿಸ್ಥಿತಿಗೆ ತಂದಿಟ್ರಿ ನೀವು ದೇಶನ್ನ. ಇದನ್ನು ಯಾತಕ್ಕೆ ತಂದಿಟ್ರಿ, ಹೆಂಗಾಯಿತು ಅಂತಂದಾಗ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ವಲ್ಪ ಕಣ್ಣಿಟ್ಟು ನೋಡಿದ್ರೆ ಗೊತ್ತಾಗತ್ತೆ, ಅಲ್ಲಿ there was a problem in leadership or the lack of leadership. ಒಂದು ಸ್ಟ್ರಾಂಗ್ ಡಿಸೈಸಿವ್ ವಿಷನರಿ ಲೀಡರ್ಶಿಪ್ ಅನ್ನೋದೇ ಇರಲಿಲ್ಲ. ಮನಮೋಹನ್ ಸಿಂಗರವರು ಟೈಟ್ಯುಲರ್ ಪ್ರಧಾನಿಗಳು ಅಂತ ಆದರೆ ಹೊರತಾಗಿ ಅವರ ಆ ನಾಯಕತ್ವ ಗುಣ ಅಥವಾ ಅಧಿಕಾರವನ್ನು ಚಲಾಯಿಸ್ತೀನಿ ಅಂತಕ್ಕಂತಹ ಒಂದು ದಮ್ಮು ವರ್ಚಸ್ಸು ಅನ್ಫಾರ್ಚುನೇಟ್ಲಿ ಇರಲಿಲ್ಲ. ಅವರು ಲೋಕಸಭೆಯಲ್ಲಿ ತಮ್ಮ ಪಕ್ಷವನ್ನು ಗೆದ್ದಿಸ್ಕೊಂಬಂದು ಪ್ರಧಾನಿಯಾಗಿದ್ದಲ್ಲ, ಪ್ರಧಾನಿಯಾಗಿ ಮಾಡಲಾಯಿತು, ನಿಯೋಜಿಸಲಾಯಿತು. ಅಂದರೆ ನಿಮ್ಗೀಗ ಗೊತ್ತಾಗತ್ತೆ, ಡಿಸಿಷನ್ ಮೇಕಿಂಗ್ ಪ್ರಧಾನಮಂತ್ರಿಗಳ ಕೈಯಲ್ಲೇ ಇರಲಿಲ್ಲ. ಪ್ರಧಾನಮಂತ್ರಿಗಳ ಕಾರ್ಯಾಲಯ ಒಂದು ಪೋಸ್ಟ್ ಆಫೀಸ್ ಆದಂಗೆ ಆಗೋಗಿತ್ತು. ಸೋನಿಯಾ ಗಾಂಧಿಯವರ ಎನ್ ಎ ಸಿ ಮತ್ತು ಪ್ರಧಾನಿಗಳ ಮಧ್ಯೆ ಒಂದು ಪೋಸ್ಟ್ ಆಫೀಸ್ ಆದಂಗಾಗಿ ಇದನ್ನು ನೀವು ಮಾಡಿ ಅಂತಂದಾಗ ಅವ್ರು ಮಾಡಬೇಕಾಗ್ತಿತ್ತು. ಎನಿವೆ, ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಹದಿನಾಲ್ಕರ ತನಕ ಹೇಗೆ ಹಾಳುಗೆಡುವಿತು ಎಕಾನಮಿ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಮುಂಚಿದಾಗಿ ಒತ್ತು ಕೊಟ್ಟಿದ್ದೇನು ವಾಜಪೇಯಿ ಅವರು ಕೇಪೆಕ್ಸ್ ಇನ್ವೆಸ್ಟ್ಮೆಂಟ್ಗೆ. ನಾವು ಹೆಚ್ಚಿನ ರಸ್ತೆಗಳು, ಏರ್ಪೋರ್ಟ್ಗಳು, ಪೋರ್ಟ್ಗಳು, ವೇರ್ ಹೌಸ್ಗಳು ಅವುಗಳು ತಯಾರಾಗಬೇಕು, ಹಾಸ್ಪಿಟಲ್ಗಳು, ಕಾಲೇಜುಗಳು. ಅವಾಗೇನಾಗುತ್ತೆ ಅಂದರೆ ಆರ್ಥಿಕ ಪರಿಸ್ಥಿತಿ ಉದ್ಧಾರ ಆಗ್ತಾ ಹೋಗುತ್ತೆ, ಕೇಪೆಕ್ಸ್ ಮಲ್ಟಿಪ್ಲೇಯರ್ ಬರುತ್ತೆ. ಮೂವತ್ತೆರಡು percent capital expenditure to total expenditure ಮೂವತ್ತೆರಡು ಪರ್ಸೆಂಟ್ ಇದ್ದಿದ್ದನ್ನು ಸೋನಿಯಾ ಗಾಂಧಿ ಕಾಲದಲ್ಲಿ, ಮನಮೋಹನ್ ಸಿಂಗ್ ಕಾಲದಲ್ಲಿ ಹತ್ರ ಹತ್ರ ಹದಿನಾರು ಪರ್ಸೆಂಟಿಗೆ ಇಳಿಸ್ಬಿಟ್ರು. ಮತ್ತೆ ಈಗ ಮೋದಿಯವರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟಿಗೆ ಮೇಲ್ ಕರೆದೊಯ್ತಾ ಇದ್ದಾರೆ. ಅದೇ ರೀತಿಯಾದ ಒಂದು ಶಕ್ತಿಯನ್ನು ತುಂಬುತ್ತಾ ಇದ್ದಾರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ. ಸೊ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಲಿಲ್ಲ ನೀವು, ಮತ್ತೆ ಏನು ಮಾಡಿದ್ರಿ ಅಂತಂದರೆ ನೀವು ಅದನ್ನು ದುಡ್ಡುಗಳನ್ನು ಅನ್ಪ್ರೊಡಕ್ಟಿವ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಕೊಡ್ತಾ ಹೋದ್ರಿ. ಈ ಅನ್ಪ್ರೊಡಕ್ಟಿವ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಅಂತ ಏನಿದೆ ಅದು ಸರ್ಕಾರದ ಪರಿಭಾಷೆ ತಿಳಿದವ್ರಿಗೆ ಗೊತ್ತಿರುತ್ತೆ. ಹೆಸರಿಗಷ್ಟೇ ಒಂದು ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್, ದುಡ್ಡನ್ನು ಸೋರಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಕರಪ್ಷನ್ನಿನ ಒಂದು ದೊಡ್ಡ ಅಂಗ ಇದ್ದಿದ್ದು ಆ consumption expenditure, so called consumption expenditure.
ಅಂದರೆ ಜನರಿಗೆ ಒಳಿತು ಮಾಡಬೇಕು, ನಾವು ಅವ್ರಿಗೆ ವೇವರ್ ಮಾಡ್ತಾ ಇದ್ದೀವಿ, ಲೋನ್ ವೇವ್ ಆಫ್ ಮಾಡ್ತಾ ಇದ್ದೀವಿ, ರೈತರಿಗೆ ಇದನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ ಬಂತೆ ಹೊರತಾಗಿ ಆ ಖರ್ಚುಗಳು ಆ ರೈತರಿಗೆ ತಲುಪ್ತೋ ಇಲ್ಲವೋ ಗೊತ್ತಾಗಲಿಲ್ಲ, ನಿಜವಾಗ್ಲೂ ವಿಧವೆಗೆ ಒಂದು ವೇತನ ಸಿಗ್ತೋ ಇಲ್ಲೋ ಗೊತ್ತಾಗಲಿಲ್ಲ, ಸರ್ಕಾರದ ದುಡ್ಡಂತೂ ಪೂಲಾಗ್ತಾ ಹೋಯಿತು. ಸೊ ನೀವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಲಿಲ್ಲ, ನೀವು ಸೋಷಿಯಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತಾ ಹೇಳ್ತಾ ಬಂದು ಆ ದುಡ್ಡು ಸೋರಿಕೆ ಆಗೋದನ್ನು ನೀವು ತಪ್ಪಿಸ್ಲಿಲ್ಲ. ಆ ಹೊತ್ತಿಗೆ ಎರಡು ಸಾವಿರದ ಎಂಟು ಒಂಬತ್ತರ ಹೊತ್ತಿಗೆ ಗ್ಲೋಬಲ್ ಫಿನಾನ್ಷಿಯಲ್ ಕ್ರೈಸಿಸ್ ಅನ್ನುವ ಒಂದು ಬ ಕ್ರೈಸಿಸ್ ಶುರು ಆಯಿತು. ಅಂದರೆ ಜಗತ್ತಿನಾದ್ಯಂತ ಅಮೇರಿಕದಿಂದ ಶುರು ಆದದ್ದು ಒಂದು ಆರ್ಥಿಕ ಪರಿಸ್ಥಿತಿ ಕುಸಿಯಕ್ಕೆ ಶುರು ಆಯಿತು. ಈ ಗ್ಲೋಬಲ್ ಫಿನಾನ್ಷಿಯಲ್ ಕ್ರೈಸಿಸ್ನ ಹ್ಯಾಂಡಲ್ ಮಾಡಲಿಕ್ಕಾಗದೆ ಸರ್ಕಾರ ಮಾಡಿದ್ದೇನು ಅಂತಂದರೆ ಸಾಲ ಹೆಚ್ಚು ಮಾಡ್ತಾ ಹೋಗ್ತು, ಫಿಸ್ಕಲ್ ಡೆಫಿಸಿಟನ್ನು ಹೆಚ್ಚು ಮಾಡ್ತಾ ಹೋಗ್ತು. ಅದರ ಪರಿಸ್ಥಿತಿ ಏನಾಯಿತು? ಸಪ್ಲೈ ನೀವು ಇನ್ಕ್ರೀಸ್ ಮಾಡಲಿಲ್ಲ, ನಿಮ್ಮಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲ, ಸಾಲ ಮಾಡ್ತಾ ಹೋಗ್ತಾ ಇದ್ರಿ, ಸ್ಪೆಂಡ್ ಮಾಡ್ತಾ ಹೋಗ್ತಾ ಇದ್ರಿ. ಆದದ್ದೇನು ಅಂದರೆ ಇನ್ಫ್ಲೇಷನ್ ಹೆಚ್ಚಾಗ್ತಾ ಹೋಯಿತು. ಹನ್ನೆರಡೂವರೆ ಪರ್ಸೆಂಟ್ ಇನ್ಫ್ಲೇಷನ್ ಬಂದ್ಬಿಡ್ತು. ಇಪ್ಪತ್ತು ತಿಂಗಳ ಕಾಲ ಡಬಲ್ ಡಿಜಿಟ್ ಇನ್ಫ್ಲೇಷನಲ್ಲಿತ್ತು. ಅವತ್ತಿನ ಸರಾಸರಿ ಹತ್ತು ವರ್ಷಗಳ ಇನ್ಫ್ಲೇಷನ್ ಒಂಬತ್ತೂವರೆ ಪರ್ಸೆಂಟ್ ಅಂದರೆ ನಮ್ಮ ಈ ಹತ್ತು ವರ್ಷಗಳ ಸರಾಸರಿ ಇನ್ಫ್ಲೇಷನ್ ಕೇವಲ ಐದು ಪರ್ಸೆಂಟ್. ಕೋವಿಡ್ ಮಹಾಮಾರಿ ಇದ್ದ ನಂತರವೂ ಕೂಡ ನಿಮಗೆ ಜಾಬ್ ಸಿಗ್ತಾ ಇಲ್ಲ. ಕಾರಣ ಏನು? ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲ, ಸಾಲಗಳು ಮಾಡ್ತಾ ಇದ್ದೀರಿ, ಫಿಸಿಕಲ್ ಡೆಫಿಸಿಟ್ ಹೆಚ್ಚಾಗ್ತಾ ಇದೆ, ಸರ್ಕಾರದ ಸಾಲ ಮಾಡ್ತಾ ಇದೆ, ಅದನ್ನು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ಫ್ಲೇಷನ್ ಹೆಚ್ಚಾಗ್ತಾ ಇದೆ, ಜನರ ಕೈಯಲ್ಲಿ ಕೆಲಸ ಇಲ್ಲ. ಈ ಪರಿಸ್ಥಿತಿ ನೋಡಿದಾಗೇನೆ ಜಗತ್ತಿನ ಆರ್ಥಿಕ ತಜ್ಞರು ಹೇಳಿದ್ದು India is one among the fragile five, ಅತ್ಯಂತ ಕಷ್ಟ ಪರಿಸ್ಥಿತಿಯಲ್ಲಿರುವ ಐದು ಆರ್ಥಿಕ ಶಕ್ತಿಗಳಲ್ಲಿ ಭಾರತ ಒಂದು ಅಂತ ಹೇಳಿ ಭಾರತವನ್ನು ಒಂದು ಲೆಕ್ಕದಲ್ಲಿ ರೈಟ್ ಆಫ್ ಮಾಡುವ ಪರಿಸ್ಥಿತಿಗೆ ಹದಿನಾಲ್ಕನೇ ಇಸ್ವಿಗೆ ತಂದಿಟ್ಟರು ಮನಮೋಹನ್ ಸಿಂಗ್ ಅವರ ಕಾಂಗ್ರೆಸ್ನವರು. ಇದರೊಟ್ಟಿಗೆ ಏನಾಯಿತು? ಇಂಟರ್ನಲ್ಲಿ ನಾವು ಸ್ಟ್ರಾಂಗ್ ಆಗಿಲ್ಲ ಅಂದ ತಕ್ಷಣ ಎಕ್ಸ್ಟರ್ನಲ್ಲಿ ಕೂಡ ಇಂಪ್ಯಾಕ್ಟ್ ಆಗಲಿಕ್ಕೆ ಶುರು ಆಯ್ತದು. ನಿಮ್ಮಲ್ಲಿ ಫಾರೆಕ್ಸ್ ರಿಸರ್ವ್ಸ್ ಕಡಿಮೆ ಆಗ್ತಾ ಬಂತು. ವಾಜಪೇಯಿ ಅವರು ಬಿಟ್ಟು ಹೋಗ್ಬೇಕಾದ್ರೆ ಹದಿನೇಳು ತಿಂಗಳಿಗಾಗುವಷ್ಟು ಫಾರೆಕ್ಸ್ ರಿಸರ್ವ್ಸ್ ಇತ್ತು. ಮನಮೋಹನ್ ಸಿಂಗ್ ಅವರು ಬಿಟ್ಟು ಹೋಗಬೇಕಾದ್ರೆ ಆರು ತಿಂಗಳಿಗೂ ಕೂಡ ಕಡಿಮೆ ಆಗಿರೋ ಫಾರೆಕ್ಸ್ ರಿಸರ್ವ್ಸ್ ಇತ್ತು. ನಿಮ್ಮ ಡಾಲರ್ ರುಪಿ ರೇಟು ಕುಸಿದು ಹೋಯಿತು ಮೂರು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ಕುಸಿದು ಹೋಯಿತು ಆಫ್ಟರ್ ಟೂ ತೌಸಂಡ್ ಲೆವೆನ್. ಅವ್ರು ಯಾವಾಗ ಟೇಪರಿಂಗ್ ಅಂತ ಶುರು ಮಾಡಿದ್ರು ಅಮೇರಿಕಾದಲ್ಲಿ, ನೀವು ತಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕಂದರೆ ಒಳಗೆ ಆಂತರಿಕವಾಗಿ ನೀವು ಶಕ್ತಿಶಾಲಿಗಳಾಗಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಬಂದ ನರೇಂದ್ರ ಮೋದಿಯವರು ನಾವು ನೇಷನ್ ಫಸ್ಟ್, ಆದ್ದರಿಂದ ಈಗ ಇಡೋದಿಲ್ಲ ಶ್ವೇತಪತ್ರ, ಬಟ್ ಒಂದಲ್ಲ ಒಂದು ದಿನ ಇಟ್ಟೇ ಇಡ್ತೀನಿ ಅನ್ನೋದನ್ನ ನಾಲ್ಕು ಸತಿ ಹೇಳಿದ್ದಾರೆ ಮುಂಚೆ. ಬಟ್ ಮಾಡಿದ ಕೆಲಸಗಳೇನು ಅಂತಂದರೆ, ಮುಂಚಿನ ಕೆಲಸ ಏನು ಅಂತಂದರೆ ಪ್ರಾಸೆಸ್ಗಳನ್ನ ರಿಫಾರ್ಮ್ ಮಾಡೋದು. ರಿಫಾರ್ಮ್, ಪರ್ಫಾರ್ಮ್, ಟ್ರಾನ್ಸ್ಫಾರ್ಮ್ ಅನ್ನುವ ಒಂದು ಮಂತ್ರ ತೊಗೊಂಬಂದರು ಪ್ರಧಾನಮಂತ್ರಿ ಮೋದಿಯವರು. ರಿಫಾರ್ಮ್ಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ತಂದರು. ನೀವು ಬಡವರಿಗೆ ದುಡ್ಡು ಕೊಡಬೇಕಾ? ಕೊಡಿ. ಹೆಂಗೆ ಕೊಡ್ತೀರಿ? ಡಿ ಬಿ ಟಿಗಳ ಮೂಲಕ ಕೊಟ್ಟರು. ಮೂವತ್ತೈದು ಲಕ್ಷ ಕೋಟಿ ಇವತ್ತಿನ ತನಕ ಬಡವರಿಗೆ ಡಿ ಬಿ ಟಿ ಮೂಲಕ ಹೋಗಿದೆ. ರಾಜೀವ್ ಗಾಂಧಿ ಅವರ ಫಾರ್ಮುಲಾ ಅಂದರೆ ಎಂಬತ್ತೈದು ಪರ್ಸೆಂಟ್ ಸೋರಿಕೆ ಆಗೋಗತ್ತೆ ಅಂತ ಏನಿದೆ ಅದರ ಲೆಕ್ಕದಲ್ಲಿ ಬಂದಿದ್ರೆ ಮೂವತ್ತು ಲಕ್ಷ ಕೋಟಿಗಳಷ್ಟು ಕಾಂಗ್ರೆಸ್ ಪಾಲಾಗಿ ಹೋಗ್ತಾ ಇತ್ತು.
ಆ ಲೆಕ್ಕದಲ್ಲಿ ನೋಡಿದಾಗ ಒಂದೊಂದು ಕ್ಷೇತ್ರದಲ್ಲಿ, ಉದಾಹರಣೆಗೆ ಬ್ಯಾಂಕಿಂಗ್ ಕೊಡ್ತೇನೆ, ಬ್ಯಾಂಕಿಂಗಲ್ಲಿ ನೆಟ್ ಎನ್ ಪಿ ಎ ಅಂತೇನಿತ್ತು ಆರು ಪರ್ಸೆಂಟ್ ಇತ್ತು, ಅದು ಇವತ್ತು ಒಂದು ಪರ್ಸೆಂಟ್ಗಿಂತ ಕಡಿಮೆ ಆಗಿದೆ. ಇದು ಹೆಂಗಾಯಿತು ಅಂತಂದರೆ, ಪ್ರಧಾನಮಂತ್ರಿಗಳು ತಮ್ಮ ವಿತ್ತ ಸಚಿವರೊಡನೆ ಮತ್ತು ಆರ್ ಬಿ ಐ ಗವರ್ನರ್ ಜೊತೆ ಕೂತ್ಕೊಂಡು ಮಾತಾಡಿದಾಗ ಒಂದೇ ಒಂದೇ ಹೇಳಿದ್ದು, ಎಲ್ಲಿವರೆಗೂ ನಾವು ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡೋದಿಲ್ವೋ, ಮಾಡಿದ್ದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ವೋ, ಅದನ್ನು ರೆಮಿಡಿ ಮಾಡ್ಲಿಕ್ಕೆ ಆಗೋದಿಲ್ಲ. Let us identify and accept the problem. ಆ ಟೈಮಲ್ಲಿ ರಘುರಾಮ್ ರಾಜನ್ ಅವರು ಹೇಳ್ತಾರೆ, ಭಾರತ ದೇಶದ ಎನ್ ಪಿ ಎಗಳು ಹುಟ್ಟಾಗಿದ್ದೇ ಎಂಟನೇ ಇಸ್ವಿಯಿಂದ ಹನ್ನೆರಡನೇ ಇಸ್ವಿವರೆಗೂ. ಹುಚ್ಚಾಪಟ್ಟೆ ಸಾಲಗಳು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಆ ಸಾಲಗಳು ವಾಪಸ್ ಬರಲಿ ಅನ್ನೋ ದೃಷ್ಟಿಯಿಂದ ಕೊಟ್ಟಿದ್ದಲ್ಲ ಅಂತ ಬಹಳಷ್ಟು ಕೇಸ್ಗಳಲ್ಲಿ ಆಮೇಲೆ ಗೊತ್ತಾಗ್ತಾ ಹೋಯ್ತದು. ಸೊ ಈ ಲೆಕ್ಕದಲ್ಲಿ ಸಾಲ ಮಾಡಿದಾಗ ಬ್ಯಾಂಕಿನ ಪರಿಸ್ಥಿತಿ ಕುಸಿತಾ ಹೋಯಿತು, ಶಕ್ತಿ ಕುಸಿತಾ ಹೋಯಿತು. ಇವತ್ತು ಹೇಗೆ ಅದನ್ನು ಟ್ರಾನ್ಸ್ಫಾರ್ಮ್ ಮಾಡಿದ್ದಾರೆ ಅಂತಂದರೆ, ಅವರೊಳಗೆ ಕ್ಯಾಪಿಟಲ್ ಇನ್ಫ್ಯೂಷನ್, ರೀಕ್ಯಾಪಿಟಲೈಸ್ ಅನ್ನೋದನ್ನು ಮಾಡಿ, ಆ ಬೋರ್ಡ್ಗಳನ್ನ ಪ್ರೊಫೆಷನಲೈಸ್ ಮಾಡಿ, ಅವ್ರಿಗೆ ಒಂದು ಆಟಾನಮಿ ಅಂತ ಕೊಟ್ಟು at the same time ಟಾರ್ಗೆಟನ್ನು ಕೊಟ್ಟಿದ್ದಕ್ಕೆ ಇದೇ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ಗಳು, ಅವತ್ತು ಕುಸಿತಾ ಇದ್ದ ಬ್ಯಾಂಕ್ಗಳು ಇವತ್ತು ಒಂದು ಲಕ್ಷ ಕೋಟಿಯಷ್ಟು ಪ್ರಾಫಿಟನ್ನು ತೋರಿಸ್ತಾ ಇದ್ದಾರೆ. ಅಂತಂದರೆ ಇದೇ ಸರ್ಕಾರ, ಇದೇ ಜನ, ಇದೇ ಅರ್ಥವ್ಯವಸ್ಥೆ ಒಬ್ಬ ಡಿಸೈಸಿವ್ ಲೀಡರ್ ಇದ್ರೆ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಮನಮೋಹನ್ ಸಿಂಗ್ ಅವರ ಸರ್ಕಾರ ಯಾವುದು ಮಾಡಲಿಲ್ಲ ಅದನ್ನು ಮೋದಿಯವರು ಮಾಡ್ತಾ ಬಂದರು. ಉದಾಹರಣೆಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಫೋಕಸ್ ಮಾಡಿದ್ದು. ದಿನಕ್ಕೆ ಹನ್ನೆರಡು ಕಿಲೋಮೀಟರ್ ರಸ್ತೆ ಕಟ್ತಿದ್ದ ಕಾಂಗ್ರೆಸ್ ಸರ್ಕಾರ ಎಲ್ಲಿ, ಇಪ್ಪತ್ತೆಂಟು ಕಿಲೋಮೀಟರ್ಗಳು ಕಟ್ಟೋ ಮೋದಿ ಸರ್ಕಾರ ಎಲ್ಲಿ? ಎಪ್ಪತ್ನಾಲ್ಕು ಏರ್ಪೋರ್ಟ್ಗಳಿತ್ತು ಹದಿನಾಲ್ಕನೇ ಇಸ್ವಿಯಲ್ಲಿ, ಇವತ್ತಿನ ದಿನ ಅದರ ದುಪ್ಪಟ್ಟು ಹತ್ರ ಹತ್ರ ನೂರೈವತ್ತು ಏರ್ಪೋರ್ಟ್ಗಳಿದೆ. ನಿಮ್ಮ ಏರ್ಪೋರ್ಟ್ ಇರ್ಬೋದು, ಪೋರ್ಟ್ಗಳಿರ್ಬೋದು, ರೋಡ್ವೇಸ್ ಇರ್ಬೋದು, ಮೆಡಿಕಲ್ ಕಾಲೇಜ್ಗಳು ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ಗಳು ಇರ್ಬೋದು, ಏಮ್ಸ್ ಇರ್ಬೋದು, I I ಟಿಗಳು ಇರ್ಬೋದು, I I ಎಮ್ಸ್ಗಳು ಇರ್ಬೋದು. ಇವಿಷ್ಟನ್ನು ತಂದಿದ್ದು ಮೋದಿಯವರು ಕೇವಲ ಹತ್ತು ವರ್ಷಗಳ ಕಾಲ. ಹೆಂಗೆ ಅಂತಂದರೆ ಸ್ಕೇಲ್, ಸ್ಪೀಡ್ ಆ್ಯಂಡ್ ಸೆನ್ಸಿಟಿವಿಟಿ. ಏನೇ ಮಾಡಿದ್ರು ಕೂಡ ಒಂದು ದೊಡ್ಡ ಗಾತ್ರದಲ್ಲಿ ಒಂದು ಸ್ಕೇಲ್ ಅನ್ನೋದಿರಬೇಕು ಅಂತ ಹೇಳಿ. ನೀವು ಶೌಚಾಲಯಗಳು ಕಾಂಗ್ರೆಸ್ ಅವರು ಕಟ್ಟಿದ್ರು ಹತ್ತು ವರ್ಷದಲ್ಲಿ ಒಂದು ಒಂದೂವರೆ ಕೋಟಿ. ಇದೇ ಹತ್ತು ವರ್ಷದಲ್ಲಿ ಹನ್ನೊಂದು ಕೋಟಿ ಶೌಚಾಲಯಗಳನ್ನ ಕಟ್ಟಿ ತೋರಿಸಿದ್ರು ಮೋದಿಯವರು. ಇದು ಸ್ಕೇಲ್. ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೇನೆ ಅಷ್ಟೇ. ಸ್ಪೀಡ್, ಹತ್ತು ವರ್ಷಕ್ಕೆ ಒಂದು ಕೋಟಿ ಕಟ್ಟಿದ್ರು ಅಂತಂದರೆ ನೀವು ಹತ್ತು ಹನ್ನೊಂದು ಕೋಟಿ ಕಟ್ಟಲಿಕ್ಕೆ ಇನ್ನೂ ನಿಮಗೆ ಪ್ರಾಬಬ್ಲಿ ಎಂಬತ್ತು ವರ್ಷ ನೂರು ವರ್ಷ ಬೇಕಾಗ್ತಿತ್ತೇನೋ. ಇವರು ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿದ್ರು. ಸ್ಪೀಡ್, ಸೆನ್ಸಿಟಿವಿಟಿ. ಸೆನ್ಸಿಟಿವಿಟಿ ಅಂತಂದರೆ ದೀನದಲಿತರು, ದುಃಖಿತರು, ಬಡವರು ಅಂತೇನಿದ್ದಾರೆ ಅವರುಗಳು ಒಳಿತಾಗಲಿ ಅನ್ನುವ ಒಂದು ಕಂಪ್ಯಾಷನ್ ಮತ್ತು ಎಂಪತಿ ಅದೇನಿದೆ ಅದರಿಂದ ಕೆಲಸ ಮಾಡಿದ್ದು ಒಂದು ಕಡೆ ಆಯಿತು ಅಂತಂದರೆ, ಇದು ದೇಶದ ದುಡ್ಡು ಒಂದು ನಯಾ ಪೈಸನು ಪೋಲಾಗಬಾರ್ದು ಅನ್ನುವ ಒಂದು ಏನು ಕಮಿಟ್ಮೆಂಟ್ ಇದೆ, ಅದು ದೊಡ್ಡ ಸೆನ್ಸಿಟಿವಿಟಿ. ಆ ಸೆನ್ಸಿಟಿವಿಟಿ ಇದ್ದಿದ್ದರಿಂದಲೇ ಇವತ್ತಿನ ತನಕ ಒಂದೇ ಒಂದು ನಯಾ ಪೈಸಾ ಸ್ಕ್ಯಾಮಲ್ಲಿ ಹೋಯಿತು ಅನ್ನೋದನ್ನು ಮೋದಿ ಸರ್ಕಾರದ ವಿರುದ್ಧ ಇಲ್ಲ. ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ನೋಡಿ ನೀವು, two G scam, coal scam, Adarsh scam, helicopter scam, Commonwealth game scam, ನೀವು ಲಿಸ್ಟ್ ಮಾಡ್ತಾ ಮಾಡ್ತಾ ಹೋಗ್ಬೋದು. ಈ ಐವತ್ತೊಂಬತ್ತು ಪುಟಗಳ ಏನು ವೈಟ್ ಪೇಪರ್ ಇದೆ ಅದರ ಬಹಳಷ್ಟು ಎನ್ಯೂಮರೇಷನ್ ಕೂಡ ಆಗಿದೆ. ಸಣ್ಣದಾಗಿ ಅದನ್ನು ತಾವು ನೋಡ್ಕೋಬೋದು ಅದನ್ನು.
ಅಂದರೆ ಒಂದು ಡಿಸೈಸಿವ್ ಲೀಡರ್ಶಿಪ್ ಇದೆ, ಕೆಲಸ ಮಾಡಬೇಕು, ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ ಅನ್ನೋ ಒಂದು ದೃಷ್ಟಿಯಿಂದ ಟೊಂಕ ಕಟ್ಟಿ ನಿಂತು ಕೆಲಸ ಮಾಡ್ತಕ್ಕಂತಹ ಒಂದು ಮನೋಭಾವನೆ ಇದೆ. ಆ ಸ್ಪೀಡ್, ಸ್ಕೇಲ್, ಸೆನ್ಸಿಟಿವಿಟಿಯಿಂದ ನೀವು ಫಸ್ಟ್ ಮಾಡಿದ್ದೇನು? Is of living. ಒಬ್ಬ ಬಡ ವ್ಯಕ್ತಿಗೆ ಒಂದು ಮನೆ ಇರಬೇಕು, ಮನೆಯೊಳಗೆ ಶೌಚಾಲಯ ಇರಬೇಕು, ಕುಡಿಲಿಕ್ಕೆ ನೀರು ಇರಬೇಕು, ಅಡುಗೆ ಮಾಡಲಿಕ್ಕೆ ಗ್ಯಾಸ್ ಸಿಲಿಂಡರ್ ಇರಬೇಕು, ಮನೆ ಮಕ್ಕಳು ಓದಲಿಕ್ಕೆ ಎಲೆಕ್ಟ್ರಿಸಿಟಿ ಇರಬೇಕು, ಅವ್ರ ಬ್ಯಾಂಕ್ ಒಂದು ಅಕೌಂಟ್ ಅಂತ ಇರಬೇಕು, ಜನ್ಧನ್ ಅಕೌಂಟ್ ಅಂತ ಹೇಳಿ, ಅವ್ರಿಗೆ ಮನೆಯಲ್ಲಿ ಯಾರಿಗಾರು ಮೈ ಹುಷಾರಿಲ್ಲ ಅಂತಾರೆ ಜನೌಷಧಿ ಕೇಂದ್ರಕ್ಕೆ ಹೋಗಿ ಅತ್ಯಂತ ಕಡಿಮೆ ದರದಲ್ಲಿ ಔಷಧಿಗಳನ್ನ ತಗೋಬೋದು. ಹಾಸ್ಪಿಟಲೈಸೇಷನ್ ಆಗಬೇಕಾಗಿ ಬಂತು ಅಂತಂದರೆ ಆಯುಷ್ಮಾನ್ ಭಾರತದಲ್ಲಿ ಐದು ಲಕ್ಷದಷ್ಟು ಸರ್ಕಾರನೇ ಕೊಡುವಂಥ ಉಪಕ್ರಮ. ಅಂದರೆ ಒಬ್ಬ ವ್ಯಕ್ತಿಯ is of living, ತನ್ನ ಜೀವನ ಒಂದು ಲೆಕ್ಕದಲ್ಲಿ ಟೇಕನ್ ಕೇರ್ ಆಗಿದೆ ಅನ್ನೋದು ಯಾವಾಗ ಒಂದು ಧೈರ್ಯ ಬರುತ್ತೆ, ಮುಂದೆ ದೊಡ್ಡ ಕನಸು ಕಾಣಲಿಕ್ಕೆ ಶುರು ಮಾಡ್ತಾನೆ, ಹೆಚ್ಚು ಓಡ್ಲಿಕ್ಕೆ ಶುರು ಮಾಡ್ತಾನೆ. ಅದರಿಂದನೇ ಭಾರತ is of ಲಿವಿಂಗಿಂದ ಬಡವರು ಮೇಲೆ ಬಂದಿದ್ದು. ಇಪ್ಪತ್ತೊಂಬತ್ತು ಪರ್ಸೆಂಟ್ ಇತ್ತು ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಕಾಂಗ್ರೆಸ್ ಟೈಮಲ್ಲಿ, ಇವತ್ತಿನ ದಿನ ಕೇವಲ ಹನ್ನೊಂದು ಪರ್ಸೆಂಟಿಗೆ ಬಂದಿದೆ. ಅಂದರೆ ಇಪ್ಪತ್ತೈದು ಕೋಟಿ ಜನ ಹೊರಗೆ ಬಂದಿದ್ದಾರೆ ಪಾವರ್ಟಿಯಿಂದ, ಬಡತನ ರೇಖೆಯಿಂದ ಮೇಲೆದ್ದು ಬಂದಿದ್ದಾರೆ. ಅಂತಂದರೆ ಹೇಳೋ ಮಾತೇನು ಅಂತಂದರೆ, ಕೇವಲ ಅವರು ಬಡತನದಿಂದ ಮೇಲೆ ಬರಲಿಲ್ಲ, ದೇಶಕ್ಕೆ ಇಪ್ಪತ್ತೈದು ಕೋಟಿ ಜನರ ಶಕ್ತಿ ಬಂತು. ಅವ್ರ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ದೇಶವನ್ನು ಕಟ್ಟಲಿಕ್ಕೆ ಅವ್ರು ಶುರು ಮಾಡ್ತಾರೆ. ಆದ್ದರಿಂದಲೇ ನಮ್ಮ ದೇಶ ಇವತ್ತು ಹತ್ರ ಹತ್ರ ಫೋರ್ ಟ್ರಿಲಿಯನ್ ಡಾಲರ್ ಎಕಾನಮಿಯಲ್ಲಿದೆ. ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನಾವು ಜಗತ್ತಿನ ಮೂರನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆಗಲೇ ಹೇಳಿದ ಹಾಗೆ ಎರಡು ಕೇಸ್ ಸ್ಟಡಿಗಳನ್ನ ತೆಗೆದುಕೊಳ್ಳೋಣ. ಮೊದಲನೇದಾಗಿ G S T. G S T ಈ ಉಪಕ್ರಮ ಭಾಳ ಹಳೆಯದೇ, ನಿನ್ನೆ ಮೊನ್ನೆ ತಂದಿದ್ದಲ್ಲ. ಹತ್ತನೇ ಇಸ್ವಿಯ ಹೊತ್ತಿಗೆ, ಎರಡು ಸಾವಿರದ ಹತ್ತನೇ ಇಸ್ವಿಯ ಹೊತ್ತಿಗೆ ಫಸ್ಟ್ ಏಪ್ರಿಲಿಂದ ಜಿ ಎಸ್ ಟಿ ಲಾಗು ಮಾಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿತ್ತು. ಆ ತೀರ್ಮಾನದ ಜೊತೆಗೆ ಒಂದು ಅದರ ಪ್ರಾಸೆಸ್ವಾಗಿ ಭೂ ಆ ಪ್ರಾಸೆಸ್ನ ಅಂಗಭೂತವಾಗಿ ರಾಜ್ಯಗಳಿಗೆ ಏನು ಹೇಳಿತ್ತು ಅಂದರೆ, ನಿಮ್ಮ C S T, central sales tax ಏನಿದೆ ಅವುಗಳನ್ನೆಲ್ಲ ನೀವು ತೆಗೆದು ಹಾಕಬೇಕಾಗತ್ತೆ ಅಂತ ಹೇಳಿ. ಬಟ್ ತೆಗೆದು ಹಾಕಿದ್ರೆ ನಮಗೆ ರೆವೆನ್ಯೂ ಲಾಸ್ ಆಗುತ್ತಲ್ಲ ಅಂತಂದಾಗ ಕಾಳಜಿ ಮಾಡಬೇಡಿ, ಮೊದಲನೇ ವರ್ಷ ನೂರು ಪರ್ಸೆಂಟು, ಎರಡನೇ ವರ್ಷ ಎಪ್ಪತ್ತೈದು ಪರ್ಸೆಂಟು, ಮೂರನೇ ವರ್ಷ ಐವತ್ತು ಪರ್ಸೆಂಟ್ ಕಾಂಪೆನ್ಸೇಷನ್ ಕೊಡ್ತೀವಿ, ತದನಂತರ ಜಿ ಎಸ್ ಟಿ ಬರ್ತಿದ್ದಂಗೆ ನಿಮ್ಮ ಜೀವನ ಮುಂದುವರಿತಾ ಹೋಗುತ್ತೆ ಅಂತಂದರು. ರಾಜ್ಯಗಳು ನಂಬಿದ್ರು, ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಮನಮೋಹನ್ ಸಿಂಗ್ ಅಂತಹ ವಿಶ್ವದ ಅತ್ಯಂತ ದೊಡ್ಡ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ ಅಂದರೆ ನಂಬಿದ್ರು ರಾಜ್ಯಗಳು. ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಕೇಂದ್ರ ಸರ್ಕಾರ ಆ ಕಾಂಪೆನ್ಸೇಷನ್ ಕೊಡೋ ಮಾತೇ ಆಡಲಿಲ್ಲ. ಹತ್ತಾರು ಸಾವಿರಾರು ಕೋಟಿ ರೂಪಾಯಿಗಳು ರಾಜ್ಯಗಳಿಗೆ ಉಳಿದು ಕೂತು ಬಿಡ್ತು. ಯಾವಾಗ ಹದಿನಾಲ್ಕನೇ ಇಸ್ವಿ ಬಂದ ನಂತರ ಜೇಟ್ಲಿ ಅವರು ಬಂದು ರಾಜ್ಯಗಳಿಗೆ ಹೇಳ್ತಾರೆ, ನಾವು ಜಿ ಎಸ್ ಟಿ ಲಾಗು ಮಾಡೋಣ, ವಿಚಾರ ಮಾಡಿ ಜಿ ಎಸ್ ಟಿಯನ್ನು ತರಬೇಕು ಅಂದಾಗ, ನಮ್ಮ ಹಳೆಯ ಕಾಂಪೆನ್ಸೇಷನ್ ಕ್ಲಿಯರ್ ಆಗೋವರೆಗೂ ಇದ್ರ ಬಗ್ಗೆ ಮಾತೇ ನಾವು ಆಡೋದಿಲ್ಲ ಅಂತಂದರು. ಆ್ಯಂಡ್ ರೈಟ್ಲಿ ಸೊ. ಯಾವುದೇ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರದ ಕೇಂದ್ರ ಸರ್ಕಾರ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಿಲ್ಲ, ಆದ್ದರಿಂದ ನಾವು ಮುಂದೆ ಮಾತಾಡಬೇಕಂದ್ರೆ ನಮ್ಮ ಹಳೆಯ ಕಾಂಪೆನ್ಸೇಷನ್ ಕೊಡಿ. ಕಾಂಪೆನ್ಸೇಷನ್ ಕೊಡಬೇಕಾಗಿದ್ದು ಮನಮೋಹನ್ ಸಿಂಗ್ ಸರ್ಕಾರ.
ಆ ಸಾಲದ ಗಂಟನ್ನು ಇಟ್ಟು ಹೋದರು. ಅದನ್ನು ತೀರಿಸಿದ್ದು ಮೋದಿಯವರು, ಅರುಣ್ ಜೇಟ್ಲಿ ಅವರು ತೀರಿಸಿದ್ರು. ತೀರಿಸಿದ ನಂತರ ಅವರೊಟ್ಟಿಗೆ ಮಾತುಕತೆ ಕೂತ್ಕೊಂಡ್ರು, ಬನ್ನಿ ಮಾತುಕತೆ ಆಡೋಣ, ಜಿ ಎಸ್ ಟಿ ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡೋಣ, ಫಿಸ್ಕಲ್ ಫೆಡರಲಿಸಮ್ ಒಪ್ಕೊಂಡ್ರು. ಎಲ್ಲ ರಾಜ್ಯಗಳು ಖುಷಿಯಿಂದನೇ ಒಪ್ಕೊಂಡ್ರು. ಬಟ್ ಹಳೆಯ ನಮ್ಮ ಎಕ್ಸಾಂಪಲ್ ಏನಿದೆ, ಮನಮೋಹನ್ ಸಿಂಗ್ ನಮ್ಗೆ ಹೆಂಗೆ ಧೋಕಾ ಕೊಟ್ಟರು, ಆ ಥರ ಆಗೋದಿಲ್ಲ ಅಂತ ನಮ್ಗೇನು ಗ್ಯಾರಂಟಿ, ನೀವೇನೋ ಕಾಂಪೆನ್ಸೇಷನ್ ಕೊಟ್ಟಿದ್ದೀರಿ ನಿಜ, ಬಟ್ ಇದೊಂದು ದೊಡ್ಡ ಉಪಕ್ರಮ ಅಂತಂದಾಗ, ಹಾಗಿದ್ರೆ ನಾವು ಮತ್ತೊಂದು ಕಮಿಟ್ಮೆಂಟ್ ಕೊಡ್ತೀನಿ ಅಂತಂದರು ಮೋದಿಯವರು. ಐದು ವರ್ಷಗಳ ಕಾಲ ಐದು ವರ್ಷಗಳ ಕಾಲ ನಿಮಗೆ ಹದಿನಾಲ್ಕು ಪರ್ಸೆಂಟಷ್ಟು ರೆವಿನ್ಯೂ ಗ್ರೋತ್ ಕಾಂಪೆನ್ಸೇಷನ್ ಕೊಡ್ತಾ ಬರ್ತೀವಿ, ಇದನ್ನು ಲಾ ಒಳಗೆ ಇನ್ಕ್ಲೂಡ್ ಮಾಡ್ತೀವಿ ಅಂತಂದರು. ಬರೀ ಬಾಯಿ ಮಾತಲ್ಲಿ ಹೇಳಲಿಲ್ಲ, ಒಂದು ಲಾ ಒಳಗೆ ಒಂದು ಲೀಗಲ್ ಡಾಕ್ಯುಮೆಂಟ್ ಆಗಿ ಇನ್ಸರ್ಟ್ ಮಾಡಿ ಅದನ್ನು ನಿಮಗೆ ಹದಿನಾಲ್ಕು ಪರ್ಸೆಂಟ್ ಲೆಕ್ಕದಲ್ಲಿ ಹದಿನೇಳನೇ ಇಸ್ವಿಯಿಂದ ಇಪ್ಪತ್ತೆರಡನೇ ಇಸ್ವಿ ತನಕ ನಿಮಗೆ ಕೊಡ್ತಾ ಬರ್ತೀವಿ ಅಂದರು. ಅದನ್ನೇ ಕೊಡ್ತಾ ಬಂದರು. ಅಂದರೆ ಯಾವ ಜಿ ಎಸ್ ಟಿಯನ್ನು ಕಾಂಗ್ರೆಸ್ ಲಾಗು ಮಾಡಲಿಕ್ಕಾಗಲಿಲ್ಲ, ಯಾಕಂತಂದರೆ ಅವ್ರಿಗೆ ಮಾಡುವ ಇಂಟೆಂಟ್ ಇರಲಿಲ್ಲ, ಮಾಡುವ ಕೆಪಬಿಲಿಟಿ ಇಲ್ಲ, ಟ್ರಸ್ಟ್ ವರ್ತಿನೆಸ್ ಇರಲಿಲ್ಲ. ಮೋದಿಯವರಿಗೆ ಆ ಕೆಪಬಿಲಿಟಿನೂ ಇತ್ತು, ಟ್ರಸ್ಟು ಇತ್ತು, ಆ ಇಂಟೆಂಟು ಇತ್ತು, ಮಾಡಿ ತೋರಿಸಿದ್ರು. ಆಗಲೇ ಹೇಳಿದಾಗೆ ಎರಡನೇ ಕೇಸ್ ಸ್ಟಡಿ ಏನು ಅಂತಂದರೆ, ಒಂದು ಕ್ರೈಸಿಸ್ ಬಂದಾಗ ನೀವು ದೇಶವನ್ನು ಯಾವ ರೀತಿ ಹೊರಗೆ ತರ್ತೀರಿ. ಗ್ಲೋಬಲ್ ಫಿನಾನ್ಷಿಯಲ್ ಕ್ರೈಸಿಸ್ ಎಂಟನೇ ಇಸ್ವಿಯಿಂದ ಹನ್ನೊಂದನೇ ಇಸ್ವಿ ತನಕ ಆದ ಸಮಯದಲ್ಲಿ ನಮ್ಮ ಸರ್ಕಾರ ತದ್ರಾಭದ್ರ ಹಿಡಿದು ಹೋಗಿ ಹೆಚ್ಚಿನ ಸಾಲಗಳನ್ನು ಮಾಡ್ತಾ ಹೋಯಿತು, ಫಿಸಿಕಲ್ ಡೆಫಿಸಿಟ್ ಹೆಚ್ಚಾಗ್ತಾ ಹೋಯಿತು, ಇನ್ಫ್ಲೇಷನ್ ರೂಫ್ ಟಾಪ್ ಅಂತ ಏನು ಹೇಳ್ತಾರೆ ಆ ಲೆಕ್ಕದಲ್ಲಿ ಹೋಯಿತು, ಹನ್ನೆರಡು ಹನ್ನೆರಡೂವರೆ ಪರ್ಸೆಂಟ್ ಹೋಯಿತು. ಜಾಬ್ಸ್ ಕ್ರಿಯೇಟ್ ಆಗಲೇ ಇಲ್ಲ, ಗ್ರೋತ್ ಆಗಲೇ ಇಲ್ಲ. ಮೋದಿಯವರು ಏನು ಮಾಡಿದರು? ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಯಾವಾಗ ಕೊರೋನಾ ಶುರುವಾಯಿತು, ಇಪ್ಪತ್ತರಿಂದ ಇಪ್ಪತ್ತೆರಡು ನೀವು ಆ ಸಮಯವನ್ನು ನೋಡಿದಾಗ ಗೊತ್ತಾಗತ್ತೆ ನಿಮಗೆ, ಇಪ್ಪತ್ತೆರಡನೇ ಇಸ್ವಿ ಹೊತ್ತಿಗೆ ನೀವು ಸಾಲ ಮಾಡಿದ್ರಿ ನಿಜ, ವೆಲ್ ಡಿಫೈನ್ಡ್ ವೇ ಅಲ್ಲಿ ಎಂಗೇಜ್ ಮಾಡಿದ್ರಿ. ಆ ಸಾಲವನ್ನು ದುಡ್ಡಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕೊಟ್ಟು ಬಂದುಬಿಡಲಿಲ್ಲ ನೀವು. ಅತ್ಯಂತ ಬಡವರು ಯಾರಿದ್ದಾರೆ ಎಲ್ಲಿ ಕೊಡಬೇಕು ಅವ್ರಿಗೆ ಕೊಟ್ರಿ, ನೀವು ಎಸ್ ಎಮ್ ಇಗಳಿಗೆ ಹೆಂಗೆ ಕೊಡಬೇಕು ಅಲ್ಲಿ ಕೊಟ್ರಿ. ತದನಂತರ ಒಂದು ಸಪ್ಲೈಯಲ್ಲಿ ಬಹಳಷ್ಟು ಇನ್ವೆಸ್ಟ್ ಮಾಡಿದ್ರಿ, ತನ್ಮೂಲಕವಾಗಿ ಆರ್ಥಿಕ ಪುನಶ್ಚೇತನ ತಂದ್ರಿ. ಅದರ ಇಂಪ್ಯಾಕ್ಟ್ ಏನಾಯಿತು? ಇವತ್ತಿನ ದೇಶ, ಇವತ್ತಿನ ನಮ್ಮ ಭಾರತ ದೇಶವನ್ನು I M F ಅವರು ಮತ್ತು ವರ್ಲ್ಡ್ ಬ್ಯಾಂಕ್ ಅವರು ಹಾಡಿ ಏನು ಹೊಗಳ್ತಾರೆ ಅಂತಂದರೆ, ಇವತ್ತಿನ gloomy position, global gloomy position, India is a bright spot. ಅಂದರೆ ಅಂದು ಫ್ರಜೈಲ್ ಫೈವ್, ಇವತ್ತು top five economy and a bright spot in the global economy. ಇದು ಈ ಟ್ರಾನ್ಸ್ಫಾರ್ಮೇಷನ್ ಆಗಿರೋದು ಕಳೆದ ಹತ್ತು ವರ್ಷಗಳಲ್ಲಿ. ಅಂದರೆ ಇಪ್ಪತ್ತು ವರ್ಷಗಳ ಕಥೆಯನ್ನು ನಾವು ಹೇಳಬೇಕು ಅಂತಂದರೆ, ಇವತ್ತಿನ ದಿನ ಒಬ್ಬ ಇಪ್ಪತ್ತು ವರ್ಷದ ಯುವಕ ಯುವತಿ ಇದ್ದಾರೆ ಅಂತಂದರೆ, ನಿಮಗೆ ನೀವು ಹುಟ್ಟಿದಾಗಿಂದಿನ ದಿನದಿಂದ ಹಿಡಿದು ಇವತ್ತಿನ ತನಕ ಒಂದು ಕತೆ ಹೇಳಬೇಕು ಅಂತಂದರೆ, ಮೊದಲನೇ ಹತ್ತು ವರ್ಷಗಳು ನೀವು ಸಣ್ಣ ಮಗು ಇದ್ರೆ ಗೊತ್ತಾಗಲಿಲ್ಲ, ಎರಡನೇ ಹತ್ತು ವರ್ಷದಲ್ಲಿದೆ, ಎರಡನೇ ದಶಕದಲ್ಲಿ ಎಲ್ಲ ಚೆನ್ನಾಗಿತ್ತು ನಿಮ್ಗೆ ತಿಳಿಯೋ ಹೊತ್ತಿಗೆ, ಆದ್ದರಿಂದ ನಿಮ್ಗೆ ಅದರ ಕಷ್ಟ ಗೊತ್ತಾಗಲಿಲ್ಲ. ಇವತ್ತಿನ ದಿನ ನಿಮ್ಮ ತಂದೆ ತಾಯಿಂದ್ರನ್ನು ಹೋಗಿ ಕೇಳಿ ಗೊತ್ತಾಗತ್ತೆ ಆ ಹತ್ತು ವರ್ಷಗಳ ಎಷ್ಟು ಕಷ್ಟಪಟ್ಟರು ಅಂತ ಹೇಳಿ ಅಂತ. ಮೂವತ್ತು ಮೂವತ್ತೊಂದು ಜುಲೈ ಎರಡು ಸಾವಿರದ ಹನ್ನೆರಡು entire North India plunged into darkness. ಕಗ್ಗತ್ಲಲ್ಲಿ ಎರಡು ದಿನಗಳ ಕಾಲ ಮುಳುಗು ಹೋಯಿತು. ಆ ಕಗ್ಗತ್ಲಲ್ಲಿ ಮುಳುಗು ಹೋಗಿದ್ದು it was a representative of how bad the times were. It represented all that was bad and wrong with the U P A government. ನಮ್ಮ ದೇಶವನ್ನು ಲಿಟ್ರಲಿ ಮತ್ತು ಫಿಗರೇಟಿವ್ಲಿ ಒಂದು ಕತ್ತಲ ಕೋಣೆಯಲ್ಲಿ ಹಾಕಿ ಕೂಡಿಸಿದಂಥ ಸಮಯ ಅದು. ಎರಡು ದಿನಗಳ ಕಾಲ ಎಂಟೈರ್ ನಾರ್ತ್ ಇಂಡಿಯಾಕ್ಕೆ ಕರೆಂಟ್ ಇರಲಿಲ್ಲ.
ಅನ್ನ ಆಗಿದೆಯೋ ಇಲ್ವೋ ಅಂತ ನೋಡಲಿಕ್ಕೆ ನೀವು ಎರಡು ಅಗಳ ಹೆಚ್ಚಿಗೆ ನೋಡಿದ್ರೆ ಸಾಕು, ಎಂಟೈರ್ ಪಾತ್ರೆ ಹೆಚ್ಚಿಗೆ ಬೇಕಾದ್ದಿಲ್ಲ. ಆ ಲೆಕ್ಕದಲ್ಲಿ ಅವತ್ತಿನ ದಿನ ಆ ಎರಡು ದಿನ ಕರೆಂಟ್ ಇಲ್ಲದೆ ಒದ್ದಾಡಿದ ಜನಕ್ಕೂ ಇವತ್ತಿನ ದಿನ ಹದಿನೆಂಟು ಗಂಟೆಗಳ ಕಾಲ, ಇಪ್ಪತ್ತು ಗಂಟೆಗಳ ಕಾಲ ಹಳ್ಳಿಗಳಲ್ಲೂ ಕೂಡ ಎಲೆಕ್ಟ್ರಿಸಿಟಿ ಬರೋ ಸಮಯದಲ್ಲಿ ವ್ಯತ್ಯಾಸ ಏನು ಅನ್ನುವ ಅಜಗಜಾಂತರ ವ್ಯತ್ಯಾಸ ಜನಕ್ಕೆ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಈ ಐವತ್ತೊಂಬತ್ತು ಪುಟಗಳ ಡಾಕ್ಯುಮೆಂಟ್ ಏನಿದೆ, ಹೆಚ್ಚೇನು ಜಾಸ್ತಿ ಇಲ್ಲ. ತಿಳ್ಕೊಳ್ಳೇಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ನಮ್ಮ ಮಕ್ಕಳೊಡನೆ, ನಮ್ಮ ಹಿರಿಯರೊಡನೆ ಮಾತನಾಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಕಾರಣ ಏನು ಅಂತಂದರೆ, ದೇಶವನ್ನು ಇಪ್ಪತ್ತೇಳನೇ ಇಸ್ವಿಗೆ ವಿಕಸಿತ ಭಾರತ, ಒಂದು ಬಲಿಷ್ಠ ಭಾರತವಾಗಿ ಕಟ್ತೀವಿ ಅಂತ ಮೋದಿಯವರು ಹೇಳ್ತಾ ಇದ್ದಾರೆ ಅಂತಂದರೆ ಅದು ಹೌದಾ ಅಲ್ವಾ ಅಂತ ನೀವು ಪ್ರಶ್ನೆ ಮಾಡಬೇಕು. ಮಾಡಲಿಕ್ಕೆ ಅವರು ಕಳೆದ ಹತ್ತು ವರ್ಷಗಳ ಟ್ರ್ಯಾಕ್ ರೆಕಾರ್ಡ್ ಏನು ಅಂತ ಕೇಳಬೇಕು. ಅದ್ರ ಹಿಂದೆ ಇದ್ದವ್ರದ್ದು ಟ್ರ್ಯಾಕ್ ರೆಕಾರ್ಡ್ ಏನು ಅಂತ ನೋಡಬೇಕು. ಆ ತುಲನೆ ಮಾಡಿದಾಗ ನಿಮ್ಗೆ ಗೊತ್ತಾಗತ್ತೆ, ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ನಾವೊಂದು ಸ್ಟೇಬಲ್ ಲೀಡರ್ಶಿಪ್ಗೆ, ಕೇಪಬಲ್ ಲೀಡರ್ಶಿಪ್ಗೆ, ವಿಷನರಿ ಲೀಡರ್ಶಿಪ್ಗೆ ಸಪೋರ್ಟ್ ಮಾಡಬೇಕು ಅಂತ. ಯಾತಕ್ಕೆ ಅಂತಂದರೆ ಮೋದಿಯವರು ಪ್ರಧಾನಿ ಆಗಲಿ ಅಂತಲ್ಲ, ಅವ್ರು ಆಗ್ತಾರೆ. ಯಾತಕ್ಕೆ ಅಂತಂದರೆ ನಮ್ಮ ಮಕ್ಕಳ, ನಮ್ಮ ಮೊಮ್ಮಕ್ಕಳ ಭವಿತವ್ಯ ಬಹಳ ಉಜ್ವಲವಾಗಲಿ, ನಲವತ್ತೇಳನೇ ಇಸ್ವಿ ಹೊತ್ತಿಗೆ ನಾವು ಭವ್ಯ ರಾಷ್ಟ್ರವಾಗಿ ಹೊರಹೊಮ್ಮಲಿ ಅನ್ನುವ ಆ ಕನಸೇನಿದೆ ಅದನ್ನು ನನಸನ್ನ ಮಾಡಲಿಕ್ಕೆ ಮೋದಿಯವ್ರಿಗೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಓಟ್ ಹಾಕಬೇಕು. ಓಟ್ ಹಾಕೋಕ್ಕಿಂತ ಮುಂಚೆ ಈ ಶ್ವೇತಪತ್ರವನ್ನು, ವೈಟ್ ಪೇಪರನ್ನು ಬಿಟ್ಟು ಬಿಡದಂಗೆ ನೋಡಿ, ವಿಚಾರ ಮಾಡಿ, ಚರ್ಚೆ ಮಾಡಿ. ನಮಸ್ಕಾರ.